Hi friends, welcome to Man Fish Farm. So ಇವತ್ತಿನ ವಿಡಿಯೋದ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಫಿಶ್ ಸಾಕುವಂಥ ಪ್ರತಿಯೊಬ್ಬರಿಗೂ ಒಂದು ಮುಖ್ಯವಾದಂಥ ವಿಷಯ ಏನಪ್ಪ ಅಂತ ಹೇಳಿದರೆ, ಫಿಶ್ಶಿಗೆ ಈಗ ನಾವು ಸಾಕುವಂಥ ಫಿಶ್ಶಿಗೆ ಡಿಸೀಸ್ ಉಂಟಾ ಅಂತ ಹೇಳಿ ಅದನ್ನು ಹೇಗೆ ಕಂಡುಹಿಡಿಯೋದು, ಒಂದು ಡಿಸೀಸ್ ಬಂದರೆ ಅದು ಯಾವ ರೀತಿ ವರ್ತನೆ ಮಾಡುತ್ತೆ, ಯಾವ ರೀತಿ ಅದರ ಆ್ಯಕ್ಟಿವಿಟೀಸ್ ಹೇಗಿರುತ್ತೆ, ಓಕೆನಾ? ಸೊ ಅದರ ಆ್ಯಕ್ಟಿವಿಟೀಸ್ ಹೇಗಿರುತ್ತೆ ಮತ್ತು ಅದರ ಒಂದು ಆ ರೀತಿ ಒಂದು ಡಿಸೀಸ್ ಬಂದರೆ ಅದಕ್ಕೆ ಯಾವ ರೀತಿ ನಾವು ಏನು ಯಾವ ರೀತಿ ಇದು ಮಾಡಿ ಒಂದು ಕ್ಯೂರ್ ಮಾಡ್ಬೋದು, ಅಥವಾ ಒಂದು ವೇಳೆ ಡಿಸೀಸ್ ಬರದಾಗಿ ನಾವು ಯಾವ ರೀತಿ ತಡಿಬೋದು ಅಂತೇಳಿ ಪೂರ್ತಿಯಾಗಿ ಅದರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಸರಿಯಾ? ಸೊ ಈ ವಿಡಿಯೋ ನಿಮಗೆ ತುಂಬಾ ಒಂದು ಉಪಯುಕ್ತ ಅಂತ ಹೇಳಿ ಭಾವಿಸ್ತೇನೆ. ಸೊ ಈ ವಿಡಿಯೋ ನಿಮಗೆ ನಾ ಹೇಳುವಂಥ ಮಾಹಿತಿ ನಿಮಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ವಿಡಿಯೋ ಒಂದು ಲೈಕ್ ಕೊಡಿ, ಸರಿ? ಸೊ ಹಾಗೆಯೇ ನೀವೇನಾದರೂ ನಮ್ಮ ವಿಡಿಯೋವನ್ನು ಹೊಸದಾಗಿ ನೋಡ್ತಿದ್ದೀರಿ ಅಂತ ಹೇಳಿದ್ರೆ ದಯವಿಟ್ಟು ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಪ್ರೆಸ್ ಮಾಡಿಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ಮಾತ್ರ ನಾನು ಯಾವಾಗೆಲ್ಲ ಫಿಶಿನ ರಿಲೇಟೆಡ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೇನೆ, ಸೊ ಅದೆಲ್ಲ ನಿಮಗೆ ಮೊದಲನೇದಾಗಿ ನೋಟಿಫಿಕೇಷನ್ ಆಗಿ ಬರುತ್ತೆ, ಸರಿಯಾ? ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡುವ. ಸೊ ಈಗ ಅಕ್ವೇರಿಯಂ ಫಿಶನ್ನು ತುಂಬ ಜನ ಸಾಕ್ತಿದ್ದಾರೆ, ಸರಿಯಾ? ಸೊ ಏನಂತ ಹೇಳಿದರೆ, ಅವರು ಸಾಕುವಂಥ ಫಿಶ್, ಅವರು ಸಾಕುವಂಥ ಒಂದು ಮೀನು ಸರಿಯಾಗಿ ಒಂದು ಹೆಲ್ದಿಯಾಗಿದ್ದರೆ ಮಾತ್ರ, ಸರಿಯಾಗಿ ಒಂದು ಹೆಲ್ದಿಯಾಗಿ ಹ್ಯಾಪಿಯಾಗಿದ್ದರೆ ಮಾತ್ರ ಒಂದು ಲೈಫ್ ಲಾಂಗ್ ಅವ್ರ ಜೊತೆ ಇರಲಿಕ್ಕೆ ಸಾಧ್ಯ ಉಂಟು. ಇಲ್ಲಾಂದರೆ ಬೇಗನೆ ಡೆತ್ ಆಗುವಂಥ ಒಂದು ಚಾನ್ಸಸ್ ತುಂಬಾ ಇರುತ್ತೆ ಅಲ್ವಾ? ಸೊ ಈಗ ನೋಡಿ, ಒಂದು ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ನಿಮಗೆ ಒಂದು ಮಗುವನ್ನು ತಗೊಳ್ಳಿ. ಸೊ ಆ ಮಗು ಒಂದು ಯಾಕೆ ಅಳ್ತಿದ್ದೆ ಅಂದರೆ ಅದಕ್ಕೆ ಏನಾಗಿದೆ, ಯಾಕೆ ಅಳ್ತಾ ಇದೆ, ಒಂದು ಮಗು ಅತ್ತರೆ ಅದು ಯಾಕೆ ಅಳ್ತಾ ಇದೆ, ಅದಕ್ಕೆ ಹೊಟ್ಟೆ ನೋವಾಗಿ ಅಥವಾ ಏನು ಇನ್ನೇನಾದರೂ ಆಗಿ ಒಂದು ಅಳ್ತಾ ಇದೆಯಾ, ಅಥವಾ ಬೇರೆ ಯಾವುದೋ ಒಂದು ಕ್ರಿಮಿ ಕೀಟಗಳಾಗಲಿ ಒಂದು ಏನಾದರೂ ಕಚ್ಚಿ ನೋವಾಗಿ ಒಂದು ಅಳ್ತಾ ಇದೆಯಾ? ಸೊ ಇದೆಲ್ಲ ಒಂದೊಂದು ತಾಯಿಗೆ ಅರ್ಥ ಆಗತ್ತಲ್ವಾ? ಸೊ ಆ ಮಗುವನ್ನು ನೋಡಿದಾಗ ಇದು ಏನು ಕಾರಣ, ಯಾಕೆ ಇದಾಗಿದೆ ಅಂತೇಳಿ ಗೊತ್ತಾಗತ್ತಲ್ವಾ? ಸೊ ಹಾಗೆಯೇ ನಾವು ಈಗ ಫಿಶನ್ನು ಒಂದು ಫಿಶನ್ನು ಸಾಕುವಾಗ ಉಂಟಲ್ವ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಒಂದು ಫಿಶ್ಶಿಗೆ ನೋಡಿ, ಫಿಶ್ಶಿಗೆ ಒಂದು ಡಿಸೀಸ್ ಬಂದಾಗ, ಡಿಸೀಸ್ ಏನಾದರೂ ನಾವೀಗ ಇದು ಮಾಡಿ ಒಂದು ಡಿಸೀಸ್ ಅಟ್ಯಾಕ್ ಆಯಿತು ಅಂತ ಹೇಳಿದರೆ ಅದು ಅದರ ಕೆಲವು ವರ್ತನೆಗಳನ್ನು ನೋಡಿ, ಅಂದರೆ ಅದರ ಬಿಹೇವಿಯರ್ ನೋಡಿ ನಮಗೆ ಅರ್ಥ ಆಗತ್ತೆ ಅದು. ಸೊ ಅದು ಯಾಕೆ ಹಾಗೆ ಮಾಡ್ತಿದೆ, ಸೊ ಅದು ಅದಕ್ಕೆ ಯಾವ ಡಿಸೀಸ್ ಬಂದಿದೆ, ಅಥವಾ ಏ ಯಾವ ಕಾರಣದಿಂದ ಅದು ಆ ರೀತಿ ಆಗ್ತಾ ಉಂಟು, ಸೊ ಅದೆಲ್ಲ ನಮಗೆ ಅರ್ಥ ಆಗತ್ತೆ. ಸೊ ಸರಿಯಾಗಿ ನಾವು ಅಬ್ಸರ್ವ್ ಮಾಡಬೇಕು ಅದನ್ನು, ಸರಿಯಾಗಿ ಒಂದು ಸರಿಯಾಗಿ ನೋಡಿದರೆ ಎಲ್ಲ ಕೂಡ ನಮಗೆ ಅರ್ಥ ಆಗತ್ತೆ, ಓಕೆನಾ? ಸೊ ಹೀಗಿರುವಾಗ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವರಿಗೆ ಆ ಫಿಶ್ಶಿನ ಒಂದು ಬಿಹೇವಿಯರ್ ಗೊತ್ತಾಗತ್ತೆ, ಅದು ಇದು ಡಿಸೀಸ್ ಬಂದೇ ಈ ಥರ ಮಾಡ್ತಿದೆ ಅಂತ ಹೇಳಿ ಗೊತ್ತಾಗತ್ತೆ. ಆದರೆ ಹೆಚ್ಚಿನವ್ರು ಏನು ಮಾಡ್ತಾರೆ ಗೊತ್ತುಂಟ, ಈ ಫಿಶ್ ಒಂದು ಆಟ ಆಡ್ತಿದ್ದೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಫಿಶ್ಶಿಗೆ ಒಂದು ಇಚ್ಚಿಂಗ್ ಬಂದಾಗ, ಒಂದು ಅದರ ಮೈಯಲ್ಲಿ ಏನೋ ತುರಿಕೆಯ ರೀತಿಯಲ್ಲಿ ಬಂದಾಗ, ಒಂದು ಇಚ್ಚಿಂಗ್ ಬಂದಾಗ, ಸೊ ಅದು ಫಿಶ್ ಬೇರೆ ಒಂದು ಹಾಡಿಯಾದಂಥ ಜಾಗಕ್ಕೆ ಒಂದು ಸ್ಟೋನ್ ಹಾಕಿದರೆ, ನೀವು ಒಂದು ಗ್ರಾವೆಲ್ಸ್ ಹಾಕಿದರೆ, ಅಥವಾ ಒಂದು ಯಾವುದೇ ಒಂದು ಪ್ಲಾಸ್ಟಿಕ್ ಪ್ಲ್ಯಾಂಟ್ ಏನಾದರೂ ಇದ್ದರೆ ಒಂದು ಹಾಡಿಯಾದ ಜಾಗಕ್ಕೆ ಅದಕ್ಕೆ ಒರೆಸ್ಕೊಂಡು ಹೋಗ್ತಾ ಇರುತ್ತೆ, ಓಕೆನಾ? ನೀವು ಅಬ್ಸರ್ವ್ ಮಾಡಿರ್ಬೋದು, ಒರೆಸ್ಕೊಂಡು ಹೋಗ್ತಾ ಇರುತ್ತೆ. ಸೊ ಏನು ಗೊತ್ತುಂಟ, ಈಗ ಕೆಲವರು ತಿಳ್ಕೊಳ್ತಾರೆ, ತಿಳಿತಾರೆ ಏನಂತ ಹೇಳಿದರೆ, ಫಿಶ್ ಒಂದು ಆಟ ಆಡ್ತಿದೆ, ಫಿಶ್ ಒಂದು ಚೆನ್ನಾಗಿ ಒಂದು ಫುಡ್ ತಿಂದು ಆಟ ಆಡ್ತಿದೆ ಅಂತ ಹೇಳಿ ಅದನ್ನು ಸರಿಯಾದ ರೀತಿಯ ಚಿಕಿತ್ಸೆ ಮಾಡದೆ ಅದನ್ನು ಹಾಗೇನೇ ಬಿಡ್ತಾರೆ, ಓಕೆನಾ. ಸೊ ಆ ನಂತರ ಹೀಗೇನೆ ಒಂದು ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ಫಿಶ್ ಒಂದು ಡಲ್ ಆಗಿರುತ್ತೆ. ಸೊ ಅವರು ಏನು ಎಣಿಸ್ತಾರೆ ಅಂತ ಹೇಳಿದರೆ, ಫಿಶ್ ಒಂದು ಜಾಸ್ತಿ ಒಂದು ಫುಡ್ ತಿಂದಿದೆ, ಸೊ ಹಾಗಾಗಿ ಆಚೆ ಈಚೆ ಓಡಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು, ಸೊ ಹಾಗಾಗಿ ಒಂದು ಬದಿಯಲ್ಲಿ ಹೋಗಿ ಕೂತಿದೆ ಅಂತ ಹೇಳಿ ಅವರು ಭಾವಿಸ್ತಾರೆ. ಸೊ ನಿಜವಾದ ಕಾರಣ ಅದಲ್ಲ, ನಿಜವಾಗಿ ಅದಕ್ಕೆ ಡಿಸೀಸ್ ಬಂದಿರುತ್ತೆ, ಓಕೆನಾ. ಸೊ ಇದು starting level. So <coughs> sorry so ಯಾವುದಕ್ಕೂ ಕೂಡ ಯಾವುದೇ ಒಂದು ಇದಕ್ಕೂ ಕೂಡ ಒಂದು ಸ್ಟಾರ್ಟಿಂಗ್ ಲೆವೆಲಲ್ಲಿ ಮಾತ್ರ ನಾವು ಕಂಡುಹಿಡಿದು ಅದಕ್ಕೆ ಮದ್ದು ಒಂದು ಏನು ಮೆಡಿಸಿನ್ ಕೊಟ್ಟರೆ ಮಾತ್ರ ಅದು ಅದನ್ನು ಸೇವ್ ಮಾಡಲಿಕ್ಕೆ ಸಾಧ್ಯ ಉಂಟು, ಇಲ್ಲದೆ ಖಂಡಿತವಾಗ್ಲೂ ಸೇವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ. ಸೊ ಆ ನಂತರ ಒಂದು ಅಂದರೆ ಒಂದು ಮಟ್ಟಕ್ಕೆ ಹೋದ ನಂತರ ಒಂದು ಯಾವುದೇ ಒಂದು ಮೆಡಿಸಿನ್ ಮೆಡಿಸಿನ್ ಕೊಟ್ಟರೂ ಕೂಡ ಒಂದು ಫಿಶ್ಶಿಗೆ ಯೂಸ್ ಆಗಲ್ಲ, ಓಕೆನಾ. ಸೊ ಫಿಶ್ಶಿಗೆ ಅಂತಲ್ಲ, ಯಾವುದಕ್ಕೂ ಕೂಡ ಒಂದು ಯೂಸ್ ಆಗೋದು ತುಂಬಾ ಕಡಿಮೆ, ಓಕೆನಾ. ಸೊ ನಾವೇನು ಮಾಡ್ತೇವೆ, ಇದನ್ನು ಅಬ್ಸರ್ವ್ ಮಾಡದೆ ಹೀಗೇ ಸುಮ್ಮನೆ ಹಾಗೇ ಬಿಟ್ಟು ಅದು ನಂತರ ಅದು ದೊಡ್ಡ ಲೆವೆಲ್ಗೆ ಹೋದಂತ, ಅಂದರೆ ಹೈ ಲೆವೆಲ್ಗೆ ಹೋದ ನಂತರ, ಒಂದು ಜಾಸ್ತಿ ಆದ ನಂತರ, ಒಂದು ಡಿಸೀಸ್ ಅನ್ನೋದು ಒಂದು ಜಾಸ್ತಿ ಆದ ನಂತರ ಅದಕ್ಕೆ ನಾನಾ ಬ ತುಂಬ ಬಗೆಯ ಒಂದು ಕಾಸ್ಟ್ಲಿ ಆದಂಥ ಮೆಡಿಸಿನ್ ಕೊಡ್ತೇವೆ ನಾವು. ಸೊ ಆದರೂ ಕೂಡ ಒಂದು ಫಿಶನ್ನು ಉಳಿಸಿ ಉಳಿಯುವಂಥದ್ದು ಬಹಳ ಒಂದು ಕಡಿಮೆ, ಓಕೆನಾ. ಅಂದರೆ ಫಿಶ್ ನಾವು ಈಗ ಎಷ್ಟೇ ಒಂದು ಇದು ಕೊಟ್ಟರೂ ಕೂಡ ಫಿಶ್ಶಿಗೆ ರೋಗ ಜಾಸ್ತಿ ಆಗಿರುತ್ತೆ. ಸೊ ಆವಾಗ ನಾವು ಎಷ್ಟೇ ಒಂದು ಕಾಸ್ಟ್ಲಿ ಆದ ಮೆಡಿಸಿನ್ ಕೊಟ್ಟರೂ ಕೂಡ, ಎಷ್ಟೇ ಒಂದು ಏನೇ ಒಂದು ಕೇರ್ ಮಾಡಿ ನೋಡಿದ್ರು ಕೂಡ ಫಿಶ್ ಒಂದು ಫಿಶನ್ನು ಒಂದು ಉಳಿಸುವುದು ತುಂಬಾ ಕಷ್ಟ ಆಗಿರುತ್ತೆ. ಅಂದರೆ ಉಳಿಯುತ್ತೆ ಕೆಲ ಫಿಶ್ಗಳು, ಅದರ ಹ್ಯುಮಿನಿಟಿ ಪವರ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕೆಲ ಫಿಶ್ಗಳು ಉಳಿಯುತ್ತೆ, ಆದರೆ ಹೆಚ್ಚಿನ ಫಿಶ್ಗಳು ಒಂದು ಈಗ ಒಂದು ನೂರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಫಿಶ್ಗಳು ಉಂಟಲ್ವ, ಉಳಿಯೋದು ತುಂಬಾ ಕಷ್ಟ ಆಗಿರುತ್ತೆ. ಯಾಕಂತ ಹೇಳಿದರೆ ಅದಕ್ಕೆ ಒಂದು ಮಿತಿಮೀರಿ ಹೋಗಿರುತ್ತೆ. ಸೊ ನಾವು ಏನು ಕೊಟ್ಟರೂ ಕೂಡ ಅದು ನಡೆಯಲ್ಲ. ಸೊ ಏನಂತ ಹೇಳಿದರೆ ಫಿಶ್ಗೆ ಒಂದು ಯಾವುದೇ ಒಂದು ಡಿಸೀಸ್ ಬರೋದಕ್ಕಿಂತ ಮುಂಚೆ ಉಂಟಲ್ವ, ಅದು ಕೆಲವು ಲಕ್ಷಣಗಳನ್ನು ತೋರಿಸ್ತದೆ, ಓಕೆನಾ. ಸೊ ಅದು ಯಾವ ಲಕ್ಷಣಗಳಂತ ಹೇಳಿ ನಾನೀಗ ಹೇಳಿಕ್ಕಿದ್ದೀನಿ, ಓಕೆನಾ. ಸೊ ಮೊದಲನೇದಾಗಿ ಒಂದು ಫಿಶ್ಗೆ ಒಂದು ಅಟ್ಯಾಕ್, ಒಂದು ಡಿಸೀಸ್ ಅಟ್ಯಾಕ್ ಆಯಿತು ಅಂತ ಹೇಳಿದರೆ ಅದರ ಕಣ್ಣು. ಸೊ ಮೊದಲು ಫಿಶ್ಸಿಗೆ ಒಂದು ಅಟ್ಯಾಕ್ ಆಗುವುದು ನೋಡಿ, ನೀವು ತಿಳ್ಕೊಳ್ಳಿ. ಮೊದಲು ಒಂದು ಫಿಶ್ಸಿಗೆ ಯಾವುದೇ ಒಂದು ಡಿಸೀಸ್ ಅಟ್ಯಾಕ್ ಆಗಬೇಕು ಅಂತ ಹೇಳಿದರೆ ಒಂದು ಮೊದಲನೇದಾಗಿ ಅದರ ಕಣ್ಣಿಗೆ ಬರುತ್ತೆ. ಯಾಕಂತ ಹೇಳಿದರೆ ಕಣ್ಣು ಅನ್ನೋದು ಒಂದು ಕಣ್ಣು ಕಣ್ಣು ತುಂಬಾ ಒಂದು ಸೂಕ್ಷ್ಮ, ಓಕೆನಾ. ಸೊ ಕಣ್ಣು ಕಣ್ಣಿಗೆ ಅಷ್ಟೊಂದು ಇದು ಇರೋದಿಲ್ಲ, ಅಂದರೆ ಕಣ್ಣಿನ ರೆಪ್ಪೆ ಇದೆಯಲ್ಲ, ಸೊ ಕಣ್ಣಿನ ಸುತ್ತ ಅದರ ನೀವು ನೋಡಿರ್ಬೋದು, ಫಿಶ್ಶಿನ ಸುತ್ತ ಒಂದು ಕಣ್ಣಿನ ಸುತ್ತ ಅದಕ್ಕೆ ಸೊ ಏನು ಗೊತ್ತಾ, ಒಂದು ಕ್ಲೌಡಿ ಕಣ್ಣು ಒಂದು ಕ್ಲೌಡಿ ಆಗಿರುತ್ತೆ, ಓಕೆನಾ. ಸೊ ನಿಧಾನವಾಗಿ ಒಂದು ಕ್ಲೌಡಿ ಕ್ಲೌಡಿ ಆಗ್ತಾ ಬರ್ತದೆ. ಸೊ ಇದಕ್ಕೆ ಕ್ಲೌಡಿನೆಸ್ ಅಂತ ಹೇಳ್ತೇವೆ ನಾವು, ಫಿಶ್ಶಿಗೆ ಒಂದು ಕ್ಲೌಡಿನೆಸ್ ಬರ್ತದೆ ಅಂತೇಳಿ. ಸೊ ಇದು ನೀವು ಕರೆಕ್ಟಾಗಿ ಒಂದು ಟ್ಯಾಂಕಿಗೆ ದಿವಸಗಳು ಒಂದು ಲೈಟ್ ಹಾಕಿ ನೋಡಿದರೆ ಮಾತ್ರ ನಿಮಗೆ ಗೊತ್ತಾಗತ್ತೆ, ಓಕೆನಾ. ಸೊ ನೀವು ಈಗಿನ ಒಂದು ಟ್ಯಾಂಕಲ್ಲಿ ಒಂದು ಫಿಶನ್ನು ನೋಡಿದಾಗ ನಿಮಗೆ ಅದು ಗೊತ್ತಾಗಲ್ಲ, ಒಂದು ಕ್ಲೌಡಿನೆಸ್ ಬಂದಿದೆಯಾ ಇಲ್ವಾ ಅಂತ ಹೇಳಿ ಗೊತ್ತಾಗೋದಿಲ್ಲ, ಓಕೆನಾ. ಸೊ ಇದು ಸರಿಯಾಗಿ ನೀವು ನೋಡಿದರೆ ಮಾತ್ರ, ಅಂದರೆ ಲೈಟ್ ಹಾಕಿ ನೀವು ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ, ಓಕೆನಾ. ಸೊ ಇಲ್ಲ ಅಂತ ಹೇಳಿ ಆದರೆ ಇದು ಇದುವೇ ಒಂದು ಜಾಸ್ತಿ ಯಾಕೆಂದರೆ ಕ್ಲೌಡಿನೆಸ್ ಅನ್ನೋದು ಜಾಸ್ತಿಯಾಗಿ ಸೊ ಅದು ಎಲ್ಲಾದರೂ ಹೋಗಿ ಟ್ಯಾಂಕಿಗೆ ಡ್ಯಾಶ್ ಹೊಡೆಯುವಂಥದ್ದು, ಅಥವಾ ನೀವು ಏನಾದರೂ ಒಂದು ಸ್ಟೋನು ಗ್ರಾವೆಲ್ಸ್ ಏನಾದರೂ ಹಾಕಿದರೆ ಸೊ ಅದಕ್ಕೆ ಹೋಗಿ ಡ್ಯಾಶ್ ಹೊಡೆಯುವಂಥದ್ದು, ಸೊ ಗಾಯ ಮಾಡುವಂಥದ್ದು, ಮೈ ತುಂಬ ಗಾಯ ಮಾಡಿಕೊಂಡು ಮತ್ತು ಫಿಶ್ ಒಂದು ಡೆತ್ ಆಗುವಂಥದ್ದು, ಸೊ ಈ ಥರದ್ದೆಲ್ಲ ನಡೀತದೆ, ಓಕೆನಾ. ಸೊ ಅದಕ್ಕೆ ಹಾಗಾಗಿ ನೀವು ಡೈಲಿ ಒಂದು ಫಿಶ್ಶಿಗೆ ಒಂದು ಕ್ಲೌಡಿನೆಸ್ ಬಂದಿದೆ ಅಥವಾ ಒಂದು ಬರ್ಬೋದಾ ಅಂತ ಹೇಳಿ ನಿಮಗೆ ಒಂದು ಆಲೋಚನೆ ಬಂದರೆ ನೀವು ಡೈಲಿ ಒಂದು ಇದಕ್ಕೆ ಒಂದು ಅಕ್ವೇರಿಯಂಗೆ, ಅಂದರೆ ನೀವು ಸಾಕಿರುವಂಥ ಫಿಶ್ಶಿಗೆ ಒಂದು ಲೈಟ್ ಹಾಕಿ ನೋಡುವಂಥದ್ದು ತುಂಬಾ ಮುಖ್ಯ. ಸೊ ಲೈಟ್ ಹಾಕಿ ನೋಡಿದಾಗ ನಿಮಗೆ ಅದು ಕರೆಕ್ಟಾಗಿ ಗೊತ್ತಾಗತ್ತೆ, ಓಕೆನಾ? ಸೊ ಕ್ಲೌಡಿನೆಸ್ ಅಂದರೆ ಒಂದು ನಾರ್ಮಲ್ ಫಿಶ್ ಒಂದು ಕಣ್ಣು ಹೇಗಿರುತ್ತೆ, ಒಂದು ಕ್ಲೌಡಿನೆಸ್ ಬಂದಾಗ ಒಂದು ಹೇಗಿರುತ್ತೆ ಅಂತ ಹೇಳಿದ್ರೆ, ಸೊ ಕ್ಲೌಡಿನೆಸ್ ಬಂದಾಗ ಸ್ವಲ್ಪ ಒಂದು ಮಸ್ಕ್ ಆಗ್ತದೆ. ಅಂದರೆ ನಿಮಗೆ ಒಂದು ಬೂಸ್ಟು ಬೂಸ್ಟ್ ಹಿಡಿದಾಗ ಒಂದು ಒಂಥರ ಒಂದು ಬಿಳಿ ಬಿಳಿಯಾಗಿ, ಅಂದರೆ ಕಣ್ಣ ಸುತ್ತ ಒಂದು ಬಿಳಿ ಬಿಳಿಯಾಗಿ ನಿಮಗೆ ಕಾಣ್ತದೆ, ಓಕೆನಾ? ಸೊ ಕಣ್ಣು ಅದರ ಫಿಶ್ನ ಕಣ್ಣಿ ಕಣ್ಣಿದೆ ಅಲ್ಲ, ಸೊ ಕಣ್ಣಿನ ಸುತ್ತ ನಿಮಗೆ ಬಿಳಿ ಬಿಳಿಯಾಗಿ ಕಾಣ್ತದೆ, ಓಕೆನಾ? ಸೊ ಇದನ್ನು ನೋಡಿ ನಿಮಗೆ ಕ್ಲೌಡಿನೆಸ್ ಅಂತ ತಿಳಿಬೋ ತಿಳ್ಕೊಳ್ಬೋದು, ಓಕೆನಾ? ಸೊ ಕ್ಲೌಡಿನೆಸ್ ಬಂದಾಗ ಅದು ಫಿಶ್ ಒಂದು ಅದರ ಬಿಹೇವಿಯರ್ ಕೂಡ ಒಂದು ಸರಿಯಾಗಿ ಆಗೋದಿಲ್ಲ. ಅಂದರೆ ಏನು ಒಂದು ಡಲ್ ಆಗಿರುವಂಥದ್ದು, ಸೊ ಆ ಥರ ಎಲ್ಲ ಮಾಡಲಿಕ್ಕೆ ಶುರು ಮಾಡ್ತದೆ, ಓಕೆನಾ? ಫುಡ್ಡನ್ನು ಸರಿಯಾಗಿ ತಗೊಳ್ಳದಿರುವಂಥದ್ದು. ಸೊ ಯಾವುದೇ ಒಂದು ಡಿಸೀಸ್ ಬಂದಾಗ ಕೂಡ, ಯಾವುದೇ ಒಂದು ಫಿಶ್ಶಿಗೆ ಡಿಸೀಸ್ ಬಂತು ಅಂತ ಹೇಳಿದರೆ, ಸೊ ಅದು ಅದರ ಬಿಹೇವಿಯರ್ ತುಂಬಾ ಚೇಂಜ್ ಆಗಿರ್ತದೆ. ಅಂದರೆ ಒಂದು ಡಿಸೀಸ್ ಬರೋದಕ್ಕಿಂತ ಮುಂಚೆ ಹೇಗಿರ್ತದೆ, ಡಿಸೀಸ್ ಬಂದ ನಂತರ ಹೇಗಿರ್ತದೆ ಅಂತ ಹೇಳಿ, ಡಿಸೀಸ್ ಬರೋದಕ್ಕಿಂತ ಮುಂಚೆ ಒಂದು ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಸೊ ಡಿಸೀಸ್ ಬಂದ ಮೇಲೆ ಅದು ಪ್ರತಿ ಒಂದು ಏನು ಆ್ಯಕ್ಟಿವಿಟೀಸ್ ಆ್ಯಕ್ಟಿವಿಟೀಸ್ ಅದು ಅಷ್ಟೊಂದು ಇರೋದಿಲ್ಲ ಅದರದ್ದು. ಅಂದರೆ ಈಜುದಾಗಲಿ, ಸೊ ಫುಡ್ಡು ತಗೊಳ್ಳೋದಾಗಲಿ, ಸೊ ಏನು ಆಚೆ ಈಚೆ ಓಡಾಡೋದಾಗಲಿ, ಪ್ರತಿಯೊಂದು ಕೂಡ ಅದು ಸಿಕ್ಕಾಗಿ, ಅಂದರೆ ಏನು ಒಂದು ಕಳ್ಕೊಂಡಾಗೆ, ಏನು ಒಂದು ಇದರಾಗಿ ಒಂದು ಬಿಹೇವಿಯರ್ ಮಾಡ್ತದೆ, ಓಕೆನಾ? ಸೊ ಅದು ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಒಂದು ಲೈಟ್ ಹಾಕಿ ನೋಡುವಂಥದ್ದು ಒಂದು ತುಂಬಾ ಮುಖ್ಯ, ಓಕೆನಾ? ಸೊ ಫಿಶ್ಶಿಗೆ ಒಂದು ಕ್ಲೌಡಿನೆಸ್ ಬಂದಿದೆ ಅಂತೇಳಿ ತಿಳ್ಕೊಳ್ಳೋದು. ಸೊ ಡೈಲಿ ನೀವು ಟ್ಯಾಂಕಿಗೆ, ಅಕ್ವೇರಿಯಂ ಟ್ಯಾಂಕಿಗೆ ಲೈಟ್ ಹಾಕಿ ನೋಡಿದಾಗ ಮಾತ್ರ ನಿಮಗೆ ಅದು ಅರ್ಥ ಆಗುತ್ತೆ, ಓಕೆನಾ? ಸೊ ಫ್ರೆಂಡ್ಸ್, ನೆಕ್ಸ್ಟಿಗೆ ಅದರ ದವಡೆಗೆ ಅಟ್ಯಾಕ್ ಆಗ್ತದೆ. ಅಂದರೆ ಮೊದಲನೇದಾಗಿ ಫಿಶ್ಶಿಗೆ ಮೊದಲನೇದಾಗಿ ಅಟ್ಯಾಕ್ ಆಗೋದು ಅದರ ಕಣ್ಣಿಗೆ ಕ್ಲೌಡಿನೆಸ್ ಬರುತ್ತಲ್ವ, ಸೊ ಅದನ್ನು ನಾವು ಹೇಗೆ ನೋಡಬೇಕಂತ ಹೇಳಿದೆ ನಾನು. ಸೊ ಎರಡನೇದಾಗಿ ಅದರ ದವಡೆಗೆ ಅಟ್ಯಾಕ್ ಆಗ್ತದೆ. ಸೊ ದವಡೆಗೆ ಅಟ್ಯಾಕ್ ಆಗುವಾಗ ಈ ಡಿಸೀಸ್ ಅಟ್ಯಾಕ್ ಆಗಿದೆ ಅಂತ ಹೇಳಿದ್ರೆ, ಸೊ ಅದು ದವಡೆಯನ್ನು ಸ್ಲೋವಾಗಿ ಮೂವ್ಮೆಂಟ್ ಮಾಡ್ತದೆ, ಒಂದು ಸ್ಲೋವಾಗಿ ಮೂವ್ಮೆಂಟ್ ಮಾಡ್ತದೆ ಅಥವಾ ಇನ್ನೊಂದು ಫಾಸ್ಟಾಗಿ ಮೂವ್ಮೆಂಟ್ ಮಾಡ್ತದೆ. ಸೊ ಇದನ್ನು ನೋಡಿ ನಾವು ಇದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನಾವು ಒಂದು ಫಿಶ್ಗೆ ಡಿಸೀಸ್ ಅಟ್ಯಾಕ್ ಆಗಿದೆ, ಫಿಶ್ಗೆ ಒಂದು ಡಿಸೀಸ್ ಅಟ್ಯಾಕ್ ಆಗಿದೆ ಅಂತೇಳಿ ಒಂದು ಈಸಿಯಾಗಿ ತಿಳ್ಕೊಳ್ಬೋದು, ಸರಿಯಾ? ಸೊ ನಾರ್ಮಲ್ ಆಗಿ ಒಂದು ನಾರ್ಮಲ್ ಆಗಿ ಇರೋದಕ್ಕಿಂತ ಒಂದು ನಾರ್ಮಲ್ ಅಂದರೆ ನೀವೊಂದು ಫಿಶನ್ನು ನೋಡುವಾಗ ನಿಮಗೆ ಗೊತ್ತಾಗತ್ತೆ ಒಂದು ನಾರ್ಮಲ್ ಆಗಿ ಹೇಗೆ ಬಿಹೇವ್ ಮಾಡ್ತದೆ, ಒಂದು ಇದು ಹೇಗೆ ಮಾಡ್ತದೆ. ಅಂದರೆ ಡಿಸೀಸ್ ಡಿಸೀಸ್ ಅಟ್ಯಾಕ್ ಆದಾಗ, ಏನಾದರೂ ರೋಗ ಅಟ್ಯಾಕ್ ಆದಾಗ ಅದು ಯಾವ ರೀತಿ ಬಿಹೇವ್ ಬಿಹೇವ್ ಮಾಡುತ್ತೆ ಅಂತೇಳಿ ನಿಮ್ಗೆ ಗೊತ್ತಾಗತ್ತೆ. ಯಾಕಂದರೆ ಒಂದು ನಾರ್ಮಲ್ ಆಗಿ ನೀವು ನೋಡುವಾಗ ಒಂದು ಸರಿಯಾಗಿರುತ್ತೆ, ಅದರ ಒಂದು ಮೂಮೆಂಟ್, ಅದರ ದವಡೆಯ ಮೂಮೆಂಟ್ ಸರಿಯಾಗಿರುತ್ತೆ. ಆದರೆ ಡಿಸೀಸ್ ಅಟ್ಯಾಕ್ ಆಯಿತು ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಅದು ಏನು ಗೊತ್ತಾ, ಒಂದು ಸ್ಲೋವಾಗಿ ಮೂಮೆಂಟ್ ಮಾಡ್ತದೆ. ಅಂದರೆ ಒಂದು ಬೇಕಾ ಬೇಡ ಅಂತ ಒಂದು ಮೂಮೆಂಟ್ ಮಾಡ್ತದೆ. ಒಂದು ಏನೋ ಒಂದು ಶ್ವಾಸ ತಗೊಳ್ಬೇಕು, ಒಂದು ನಿಧಾನವಾಗಿ ಅದನ್ನು ತಗೊಳ್ಳುವಂಥದ್ದು, ಸೊ ಆ ಥರ ಮಾಡ್ತದೆ. ಅಥವಾ ಒಂದು ಬೇಗನೆ ತಗೊಳ್ಳುವಂಥದ್ದು, ಬೇಗನೆ ಒಂದು ಬಡ ಬಡ ಇದು ಮಾಡಿ ಬೇಗನೆ ಒಂದು ತಗೊಳ್ಳುವಂಥದ್ದು ಮಾಡ್ತದೆ, ಓಕೆನಾ? ಸೊ ಇದನ್ನು ನೋಡಿ ನೀವು ಈಸಿಯಾಗಿ ಅದಕ್ಕೆ ಡಿಸೀಸ್ ಅಟ್ಯಾಕ್ ಆಗಿದೆ ಅಂತ ಹೇಳಿ ತಿಳ್ಕೊಳ್ಬೋದು, ಸರಿಯಾ? ಸೊ ನೆಕ್ಸ್ಟಿಗೆ ಫಿಶ್ಶಿಗೆ ಒಂದು ಡಿಸೀಸ್ ಅಟ್ಯಾಕ್ ಆಯಿತು ಅಂತ ಹೇಳಿದ್ರೆ ಅದರ ಒಂದು ಈಜುರೆಕ್ಕೆ ಇದೆಯಲ್ಲ, ಸೊ ಅದರ ಈಜುರೆಕ್ಕೆ ನೀವು ನೋಡಿರ್ಬೋದು, ಅದರ ಒಂದು ಮಡಚಿ ಇರುತ್ತೆ, ಅದು ಯಾವಾಗಲೂ ಇದು ಮಾಡೋದಿಲ್ಲ. ಅಂದರೆ ಒಂದು ಈಜುವಾಗ ಕೂಡ ಒಂದು ಮಡಚಿ ಇರುತ್ತೆ, ಅಂದರೆ ಅದಕ್ಕೆ ಒಂದು ಈಜಲಿಕ್ಕೆ ಆಗೋದಿಲ್ಲ, ಒಂದು ಎಲ್ಲಿ ಒಂದು ಸೈಡಲ್ಲಿ ಕೂತ್ಕೊಳ್ಳುವಂಥದ್ದು, ಸೊ ಆ ರೀತಿ ಎಲ್ಲ ಮಾಡ್ತದೆ, ಓಕೆನಾ? ಸೊ ಮೂರನೇದಾಗಿ ಅದರೊಂದು ಫಿನ್ನಿಗೆ, ಅಂದರೆ ಒಂದು ರೆಕ್ಕೆಗೆ ಒಂದು ರೆಕ್ಕೆಗೆ ಬರುವಂಥ ಒಂದು ಡಿಸೀಸ್, ಓಕೆನಾ? ಸೊ ರೆಕ್ಕೆ ಡಿಸೀಸ್ ಬಂದಾಗ ಅದು ಮಡಚಿ ಇರುತ್ತೆ, ಯಾವಾಗಲೂ ಕೂಡ ಒಂದು ಮಡಚಿ ಇರುತ್ತೆ. ಒಂದು ಈಜುವಾಗ ಕೂಡ ಅಷ್ಟೇ, ಒಂದು ಖಾಲಿ ಒಂದು ಬ ಬರೀ ಅದರೊಂದು ಬಾಡಿಯನ್ನು ಮೂವ್ಮೆಂಟ್ ಮಾಡ್ತದೆ ಹೊರತು ರೆಕ್ಕೆಯನ್ನು ಯಾವುದೇ ಕಾರಣಕ್ಕೂ ಅದು ಯೂಸ್ ಮಾಡಲ್ಲ, ಓಕೆನಾ? ಸೊ ಅದು ಒಂದು ಡಿಸೀಸ್ ಬಂದಾಗ ಒಂದು ನಮ್ಗೆ ಕಾಣುವಂಥ ಒಂದು ಲಕ್ಷಣ. ಸೊ ನೆಕ್ಸ್ಟಿಗೆ ಫಿಶ್ಶಿನ ಒಂದು ಕಲರ್ ಲಾಸ್ ಆಗುವಂಥದ್ದು, ಅಂದರೆ ಒಂದು ನ್ಯಾಚುರಲ್ ಕಲರ್ ಇರ್ತದೆ ಸೊ ಫಿಶ್ಶಿಗೆ, ಸೊ ಅದು ಲಾಸ್ ಆಗ್ತದೆ. ಅಂದರೆ ಒಂದು ಈಗ ಒಂದು ಫಿಶ್ ಒಂದು ಫುಲ್ ಒಂದು ಆರೆಂಜ್ ಕಲರ್ ಉಂಟು, ಒಂದು ಆರೆಂಜ್ ರೆಡ್ಡು, ಸೊ ಆ ಥರ ಉಂಟು. ಅದು ಕ್ರಮೇಣವಾಗಿ ಡಲ್ ಆಗ್ತಾ ಬರುತ್ತೆ, ಓಕೆನಾ? ಸೊ ಇದು ಒಂದು ರೋಗದ ಲಕ್ಷಣ, ಓಕೆನಾ? ಸೊ ಅದು ಸರಿಯಾಗಿ ಫುಡ್ಡನ್ನು ತಿನ್ನುವುದಿಲ್ಲ. ಫುಡ್ಡನ್ನು ತಿಂದರೂ ಕೂಡ ಫುಡ್ಡನ್ನು ಅಗ್ದು ಬಾಯಿಯೊಳಗೆ ಹಾಕಿ ಅಗ್ದು ಅದನ್ನು ಉಗುಳ್ತದೆ, ಓಕೆನಾ? ಸೊ ಅದು ಈ ಡಿಸೀಸ್ ಬಂದಾಗ, ಅಂದರೆ ಕಲರ್ ಲೆಸ್ ಆಗುವಂಥ ಡಿಸೀಸ್ ಬಂದಾಗ ಅದು ಫುಡ್ಡನ್ನು ಸರಿಯಾಗಿ ತಗೊಳ್ಳೋದಿಲ್ಲ, ಓಕೆನಾ? ಸೊ ನೆಕ್ಸ್ಟಿಗೆ ಫಿಶ್ಶಿಗೆ ಈಜುವಲ್ಲಿ ಬರುವಂಥ ಒಂದು ಡಿಸೀಸ್ ಅಂದರೆ ಏನು ಮಾಡ್ತಾ ಅಂತ ಹೇಳಿದರೆ, ಫಿಶ್ಶಿಗೆ ಒಂದು ಡಿಸೀಸ್ ಅಟ್ಯಾಕ್ ಆದಾಗ ಅದು ಈಜಲಿಕ್ಕೆ ಒಂದು ತುಂಬಾ ಕಷ್ಟಪಡುತ್ತೆ, ಓಕೆನಾ? ಸೊ ಅದು ಈಜು ಅಂದರೆ ನಾ ಹೇಳಿದಲ್ವ, ಒಂದು ಬಾಡಿಯನ್ನು ಮೂವ್ಮೆಂಟ್ ಮಾಡಿ ಅದು ಈಜ್ತದೆ ಒಂದು. ಮತ್ತು ಇನ್ನೊಂದು ಹೇಳಿದರೆ ಅದು ರೆಕ್ಕೆಯನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ, ಓಕೆನಾ? ಸೊ ಆ ಥರ ಒಂದು ಈಜಲಿಕ್ಕೆ ಒಂದು ಬಹಳ ಒಂದು ಕಷ್ಟಪಡುತ್ತೆ, ಓಕೆನಾ? ಸೊ ಆದರೂ ಒಂದು ಏನೋ ಒಂದು ಈಜಿದೆ ಅಂತ ಹೇಳಿದರೆ ಒಂದು ಈಜುತ್ತಾ ಇರುವಾಗ ಒಂದು ಪಲ್ಟಿ ಹೊಡೆಯುವಂಥದ್ದು, ಸೊ ಆ ರೀತಿ ಎಲ್ಲ ಮಾಡ್ತಾರೆ. ನೀವು ನೋಡಿರ್ಬೋದು, ಕೆಲವು ಫಿಶ್ಗಳು ಒಂದು ಈಜುತ್ತಾ ಉಂಟು, ಒಂದು ಸರಿಯಾಗಿ ಏನೋ ಒಂದು ಈಜುತ್ತಾ ಉಂಟು, ಕಷ್ಟಪಟ್ಟು ಬಹಳ ಒಂದು ಕಷ್ಟಪಟ್ಟು ಈಜುದು, ಸೊ ಆ ಥರ ಎಲ್ಲ ಮಾಡ್ತದೆ. ಸೊ ಬ ಏನು ಈಜಿದೆ ಅಂತ ಹೇಳಿದ್ರೆ ಅದು ಅಲ್ಲಿಂದಲೇ ಒಂದು ಉಲ್ಟಾ ಆಗುವಂಥದ್ದು, ಸೊ ಆ ಥರ ಎಲ್ಲ ಮಾಡ್ತದೆ ಫಿಶ್ಗೆ, ಸರಿಯಾ? ಸೊ ಇದು ಒಂದು ಡಿಸೀಸ್ ಬಂದಾಗ ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಬೇಕು, ಓಕೆನಾ? ಸೊ ಕರೆಕ್ಟ್ ಸರಿಯಾಗಿ ನಾವು ಅಬ್ಸರ್ವ್ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಡಿಸೀಸೇ ಒಂದು ಜಾಸ್ತಿಯಾಗಿ ಫಿಶ್ಶಿಗೆ ಒಂದು ಡೆತ್, ಫಿಶ್ ಒಂದು ಡೆತ್ ಆಗುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಸೊ ಅದಕ್ಕೆ ನಾವು ಅದು ಸ್ಟಾರ್ಟಿಂಗ್ ಲೆವೆಲ್ ನೋಡಿ ಅದಕ್ಕೆ ಏನು ಸರಿಯಾದ ಚಿಕಿತ್ಸೆಯನ್ನು ಕೊಟ್ಟರೆ ಮಾತ್ರ ಅದು ಉಳಿಯುತ್ತೆ, ಇಲ್ಲ ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಉಳಿಯಲ್ಲ, ಓಕೆನಾ? ಅದು ನಾವು ಯಾವ ಎಷ್ಟೇ ಒಂದು ಇದು ಕೊಟ್ಟರು ಕೂಡ ಒಂದು ಖಂಡಿತವಾಗ್ಲೂ ಉಳಿಯಲ್ಲ ಅದು ಫಿಶ್. ಸೊ ಈ ಥರ ಎಲ್ಲ ಡಿಸೀಸ್ ಬಂದಾಗ ನೀವು ಏನು ಮಾಡಬೇಕಂತ ಹೇಳಿದರೆ, ಮೊದಲನೇದಾಗಿ ನಿಮ್ಮ ಎಕ್ವೇರಿಯಂ ಟ್ಯಾಂಕಿ ಉಂಟಲ್ವಾ, ಸೊ ಎಕ್ವೇರಿಯಂ ಟ್ಯಾಂಕಿನ ನೀವು ಫಿಫ್ಟಿ ಪರ್ಸೆಂಟ್ ನೀರು ತೆಗೀರಿ, ಓಕೆನಾ? ಫಿಫ್ಟಿ ಪರ್ಸೆಂಟ್ ನೀರು ತೆಗೀರಿ. ಯಾಕಂತ ಹೇಳಿದರೆ ಫಿಶ್ಶಿಗೆ ಒಂದು ಬಹಳ ಒಂದು ಹೆಚ್ಚಾಗಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಒಂದು ಡಿಸೀಸ್ ಅಟ್ಯಾಕ್ ಆಗುವಂಥದ್ದು ನೀರು ಸರಿ ಇಲ್ಲದಾಗ ಮಾತ್ರ ಒಂದು ಡಿಸೀಸಿಗೆ ಬಹಳ ಒಂದು ಅಟ್ಯಾಕ್ ಆಗ್ತದೆ, ಸರಿಯಾ? ಸೊ ಹಾಗಾಗಿ ನೀವು ಮೊದಲನೇದಾಗಿ ಒಂದು ಫಿಫ್ಟಿ ಪರ್ಸೆಂಟ್ ನೀರು ತೆಗೀರಿ, ನಿಮ್ಮ ಎಕ್ವೇರಿಯಂ ಟ್ಯಾಂಕಿನ ಫಿಫ್ಟಿ ಪರ್ಸೆಂಟ್ ನೀರು ತೆಗೀರಿ. ಸೊ ಫಿಫ್ಟಿ ಪರ್ಸೆಂಟ್ ನೀರು ತೆಗೆದ ನಂತರ ಒಂದು ಹೀಟರನ್ನು ಹಾಕಿ, ಹೀಟರ್ ಹೀಟರನ್ನು ಒಂದು ಆ್ಯಡ್ ಮಾಡಬೇಕು, ಓಕೆನಾ? ಸೊ ಹೀಟರ್ ಅನ್ನೋದು ಫಿಶ್ಶಿಗೆ ಒಂದು ಫಿಶ್ಶಿಗೆ ಒಂದು ಅನೇಕ ರೀತಿಯ ಡಿಸೀಸನ್ನು ಕಡಿಮೆ ಮಾಡುತ್ತೆ. ಯಾಕಂತ ಹೇಳಿದರೆ ಫಿಶ್ ನೋಡಿ, ನೀರು ಒಂದು ಕೋಲ್ಡ್ ಆಗಿದ್ದಾಗ, ಅಂದರೆ ನೀರು ಒಂದು ಒಂದು ಲೆವೆಲಲ್ಲಿ ಕೋಲ್ಡಾಗಿ ಉಂಟು, ಸೊ ಆವಾಗ ಹೆಚ್ಚಾಗಿ ಒಂದು ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗುತ್ತೆ, ಓಕೆನಾ? ಸೊ ನೀರು ಒಂದು ಒಂದು ವಾರ್ಮ್ ಲೆವೆಲಲ್ಲಿ ಉಂಟು, ಒಂದು ಒಂದು ಕಂಡೀಷನ್ ಆಗಿ ಉಂಟು, ಒಂದು ಒಳ್ಳೆಯ ರೀತಿಯಲ್ಲಿ ಉಂಟು ಅಂತ ಹೇಳಿದಾಗ ಡಿಸೀಸ್ ಡಿಸೀಸ್ಗಳು ಅಂದರೆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಆಗೋದು ಬಹಳ ಒಂದು ಕಡಿಮೆ, ಓಕೆನಾ? ಸೊ ಹಾಗಾಗಿ ಹೀಟರ್ ಹಾಕಿ ನೀವು. ಹೀಟರ್ ಒಂದು ಹಾಕೋದು ಮುಖ್ಯ. ಮೊದಲನೇದಾಗಿ ಫಿಫ್ಟಿ ಪರ್ಸೆಂಟ್ ನೀರು ತೆಗಿಬೇಕು, ಎರಡನೇದಾಗಿ ಒಂದು ಹೀಟರ್ ಆಗಬೇಕು, ಓಕೆನಾ? ಸೊ ಮೂರನೇದಾಗಿ ಒಂದು ಟೇಬಲ್ ಸ್ಪೂನ್ ಉಂಟಲ್ವ, ಟೇಬಲ್ ಸ್ಪೂನಲ್ಲಿ ಒಂದು ಎರಡು ಅಥವಾ ಮೂರು ಚಮಚ ಒಂದು ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ಓಕೆನಾ? ಸೊ ಅದರಲ್ಲಿ ಕಲ್ಲುಪ್ಪಲ್ಲಿ ಅಯೋಡಿನ್ ಅಂಶ ಒಂದು ಕಡಿಮೆ ಇರಬೇಕು, ಅಥವಾ ಕಡಿಮೆ ಇಲ್ಲದಿದ್ದರೂ ಕೂಡ ನಡೆಯುತ್ತೆ, ಅಯೋಡಿನ್ ಅಂಶ ಇಲ್ಲದಿದ್ದರೂ ಕೂಡ ನಡೆಯುತ್ತೆ. ಸೊ ಇನ್ ಕೇಸ್ ಇದ್ದರೂ ಕೂಡ ಒಂದು ಆದಷ್ಟು ಕಡಿಮೆ ಇರಬೇಕು, ಓಕೆನಾ? ಸೊ ಎರಡು ಅಥವಾ ಒಂದು ಮೂರು ಚಮಚವನ್ನು ಕಲ್ಲುಪ್ಪನ್ನು ಆ್ಯಡ್ ಮಾಡಿ, ಓಕೆನಾ? ಸೊ ಇದೆಲ್ಲವನ್ನು ನೀವು ಹಾಕಿ ನಂತರ ಒಂದು ಒಂದು ಅಥವಾ ಎರಡು ದಿವಸ ವೆಯ್ಟ್ ಮಾಡಿ, ಓಕೆನಾ? ಸೊ ಆ ಎರಡು ದಿವಸದಲ್ಲಿ ಏನೇ ಒಂದು ಮೂಮೆಂಟ್ ಕಾಣಲಿಲ್ಲ ಅಂತ ಹೇಳಿದ್ರೆ, ಸೊ ಡಿಸೀಸ್ ಹಾಗೇನೆ ಉಂಟು ಅಂತ ಹೇಳಿದ್ರೆ ನೀವು ಪುನಃ ಒಂದು ಫಿಫ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡಿ, ಓಕೆನಾ? ಸೊ ಪುನಃ ಒಂದು ಫಿಫ್ಟಿ ಪರ್ಸೆಂಟ್ ನೀರು ಚೇಂಜ್ ಮಾಡಿ ಅದಕ್ಕೆ ಒಂದು ಮೆಡಿಸಿನ್ ಹಾಕುವಂಥದ್ದು ತುಂಬ ಒಳ್ಳೆಯದು, ಓಕೆನಾ? ಸೊ ಮೆಡಿಸಿನ್ ಹಾಕುವಾಗ ಕೂಡ ನೀವು ಒಂದು ಕರೆಕ್ಟಾಗಿ ನೋಡಿ, ಅಂದರೆ ಫಿಶ್ಶಿಗೆ ಯಾವುದರಲ್ಲಿ ಒಂದು ಸಮಸ್ಯೆ ಆಗಿದೆ ಅಂದರೆ ನೋಡಿ, ಫಾರ್ ಎಕ್ಸಾಂಪಲ್ ಹೇಳಿದಾಗ ಈಗ ನೀವು ಒಂದು ಕಣ್ಣಿಗೆ ಏನಾದರೂ ಒಂದು ಇದಾಗಿದೆ, ನಾನು ಹೇಳಿದಲ್ವ, ಒಂದು ಕಣ್ಣು ಒಂದು ಮಸ್ಕ್ ತುಂಬಾ ಒಂದು ಇದಾಗಿದೆ, ಸೊ ಕಣ್ಣಲ್ಲಿ ಒಂದು ಡಿಸೀಸ್ ಬಂದಿದೆ ಅಂತ ಹೇಳಿದ್ರೆ, ಸೊ ಅದಕ್ಕೆ ನೀವು ಚರ್ಮಕ್ಕೆ ಆಗುವಂಥ ಒಂದು ಮೆಡಿಸಿನ್ ಹಾಕಿದರೆ ಅದು ವರ್ಕೌಟ್ ಆಗಲ್ಲ, ಕೆಲಸ ಮಾಡಲ್ಲ, ಓಕೆನಾ? ಸೊ ಹಾಗಾಗಿ ಕಣ್ಣಿಗೆ ಇದು ಬಂದಾಗ ನೋಡಿ, ಅದನ್ನು ಒಂದು ಇದು ಮಾಡಿ ನೀವು ಇಮೇಜನ್ನು ತಗೊಂಡು ಸೊ ಶಾಪ್ ಅವ್ರಿಗೆ ತೋರಿಸಿ, ಈ ರೀತಿಯಾಗಿ ಡಿಸೀಸ್ ಬಂದಿದೆ, ಸೊ ಇದಕ್ಕೆ ಏನು ನಾವು ಮೆಡಿಸಿನ್, ಯಾವ ಒಂದು ಮೆಡಿಸಿನ್ ಹಾಕಬೇಕು, ಯಾವ ಮೆಡಿಸಿನ್ ಹಾಕಿದರೆ ಅದು ಕ್ಯೂರ್ ಆಗುತ್ತೆ ಅಂತ ಹೇಳಿ ಒಂದು ಇಮೇಜನ್ನು ತಗೊಂಡೋಗಿ, ಅದರ ಫಿಶ್ ಒಂದು ಫೋಟೋವನ್ನು ತಗೊಂಡೋಗಿ, ಓಕೆನಾ? ಸೊ ಈ ರೀತಿಯ ಈ ರೀತಿಯ ಡಿಸೀಸಿಗೆ ನಾವು ಯಾವ ರೀತಿ ಮೆಡಿಸಿನ್ ಹಾಕಬೇಕಂತ ಹೇಳಿ ಸೊ ಅವರಲ್ಲಿ ಕೇಳಿ, ಸೊ ಅವರು ಅದಕ್ಕೆ ಯಾವ ಮೆಡಿಸಿನ್ ಹಾಕ್ಬೋದು ಅಂತ ಹೇಳ್ತಾರೆ. ಸೊ ಆ ಮೆಡಿಸನ್ನು ನೀವು ತಂದು ನೀವು ಫಿಶ್ ಟ್ಯಾಂಕಿಗೆ ಆ್ಯಡ್ ಮಾಡಿ, ಓಕೆನಾ? ಸೊ ಆ ಹಾಗೆ ಮಾಡಿದರೆ ನೀವು ಅದರ ಒಂದು ಫಿಶನ್ನು ಕೂಡ ನೀವು ಕಾಪಾಡು ಕಾಪಾಡ್ಬೋದು, ಮತ್ತು ಒಂದು ಡಿಸೀಸನ್ನು ಕೂಡ ಒಂದು ಕಡಿಮೆ ಮಾಡಿ ನೀವು ಒಂದು ಫಿಶನ್ನು ಕ್ಯೂರ್ ಮಾಡ್ಬೋದು, ಸರಿಯಾ? ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ಇನ್ನು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ಇನ್ನಷ್ಟು ಫಿಶಿನ ಬಗ್ಗೆ ಹೇಳಲಿಕ್ಕಿದ್ದೇನೆ, ಸರಿಯಾ? ಸೊ ಅಲ್ಲಿ ತನಕ ನಮಸ್ತೆ ಫ್ರೆಂಡ್ಸ್.